Manasvi YouTube channel ಪ್ರೇಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಕಾರ್ತಿಕ್ ಗೌಡ. ಚಂಡರಕಿ ಗ್ರಾಮದಲ್ಲಿ ಮತ್ತೆ ಚಿರತೆ ಪತ್ತೆ. ಗ್ರಾಮಸ್ಥರ ಇಬ್ಬರ ಮೇಲೆ ಚಿರತೆ ದಾಳಿ. ಚಿರತೆಯಿಂದ ಪಾರಾಗಿದ್ದ ಗ್ರಾಮಸ್ಥರು. ಸಣ್ಣ ಪುಟ್ಟ ಗಾಯಗಳಿಂದ ಆಸ್ಪತ್ರೆಗೆ ತೆರಳಿದ ಗ್ರಾಮಸ್ಥರು. ಇದು ಎರಡನೇ ಬಾರಿ ಚಂಡರಕಿ ಗ್ರಾಮದಲ್ಲಿ ಚಿರತೆ ಪತ್ತೆ. ನಮ್ಮೊಂದಿಗೆ ಲೈನಲ್ಲಿ ಗ್ರಾಮಸ್ಥ ರಾಮಮೂರ್ತಿ ಅವರಿದ್ದಾರೆ. ಹೇಳಿ ರಾಮಮೂರ್ತಿ ಅವರೇ, ಇದು ಸಂಜೆ ಇಂದ ಒಂದು ಚಿರತೆ ಗ್ರಾಮಸ್ಥರ ಮೇಲೆ ದಾಳಿ ಮಾಡಿದೆಯಂತೆ, ಇದು ಎಷ್ಟರವರೆಗೆ ನಿಜ?
ಇದು ದಾಳಿಗೊಳಗಾದ ವ್ಯಕ್ತಿಯ ಮಾತಿನ ಪ್ರಕಾರ ನಮ್ಮೂರಿನ ಕುರಿಗಳಾಗಿರ್ತಕ್ಕ ಕುರಿಗಾಯಿಗಳಾಗಿರ್ತಕ್ಕಂಥ ಲಿಕ್ಕಿ ಎಂಬುವರು ತನ್ನ ಕುರಿಗಳನ್ನು ಇಟ್ಟುಕೊಂಡು ಪಲ್ಗಿನ್ಶೇರು ಗುರುಮಿಟ್ಕಲ್ ಮತ್ತು ಚಂಡ್ರಿಕಿಯ ಮಾರ್ಗ ಮಧ್ಯದಲ್ಲಿರುವ ಪಲ್ಗಿನ್ಶೇರು ಬಳಿ ಇಟ್ಟುಕೊಂಡು ಮೇಯಿಸುತ್ತಿರ್ತಾರೆ. ಆ ಸಂದರ್ಭದಲ್ಲಿ ಒಂದು ಚಿರತೆ ಇವರ ಬೆನ್ನಿನ ಭಾಗಕ್ಕೆ ದಾಳಿ ಮಾಡಿ ಒಂದಿಷ್ಟು ಕಚ್ಚುತ್ತದೆ
ಓಕೆ.
ಅಂತ ಅವರು ಹೇಳಿದ್ದಾರೆ. ಇದು ಒಂದು ಅವರು ಅವ್ರ ಮಾತಿನ ಪ್ರಕಾರ ಇದೊಂದು ಚಿರತೆಯು ಸಣ್ಣ ಮರಿಯಾಗಿದ್ದರಿಂದ ನಾನು ಹೊಡೆದ ತಕ್ಷಣ ಅದು ಓಡಿ ಹೋಯ್ತು ಅಂತೇಳಿ ದಾಳಿಗೊಳಗಾದ ವ್ಯಕ್ತಿ ಹೇಳುತ್ತಾ ಇದ್ದಾನೆ.
ಆ ವ್ಯಕ್ತಿಗೆ ಚಿರತೆ ದಾಳಿ ಮಾಡಿದಾಗ ಏನಾದರೂ ಸಣ್ಣ ಪುಟ್ಟ ಗಾಯಗಳಾಗಿದಾವ?
ಹಾ ಗೌಡ್ರೆ, ಅವರು ಆ ದಾಳಿ ಮಾಡಿರೋದರಿಂದ ಚಿರತೆ ದಾಳಿಯಿಂದ ಅವ್ರಿಗೆ ಒಂದು ಇಷ್ಟು ಗಾಯಗಳು ಕೂಡ ಆಗಿವೆ. ಆ ಸಂಬಂಧ ಅವರು ದಾ ಆಸ್ಪತ್ರೆಗೆ ದಾಖಲಾಗಿ ಪುನಃ ಮನೆಗೆ ಕೂಡ ಬಂದಿದ್ದಾರೆ.
ಇದೇ ಎರಡು ವರ್ಷಗಳ ಹಿಂದೆ ಇದೇ ಚಂಡರಕಿ ಗ್ರಾಮದಲ್ಲಿ ಚಿರತೆ ಕಂಡು ಬಂದಿತ್ತು. ಅದೇ ಚಿರತೆ ಇದಾಗಿರ್ಬೋದು ಎಂದು ಏನಾದರೂ ನಿಮಗೆ ಅನುಮಾನಾಸ್ಪದವಾಗಿ ಕಂಡು ಬರ್ತಾ ಇದೆನಾ?
ಇದು ಕಾರಣ ಕಳೆದ ಎರಡು ವರ್ಷಗಳ ಹಿಂದೆ ನಮ್ಮೂರಲ್ಲಿ ಈ ಚಿರತೆ ಎಂಬುದು ಕಾಣಿಸಿಕೊಂಡಿದ್ದಂತೂ ನಿಜ. ಇದು ಸಾಕ್ಷಾತ್ ನಮ್ಮ ಗುರುಮಿಟ್ಕಲ್ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ಗಾಡಿಗೆ ಅಡ್ಡ ಬಂದಿತ್ತು. ಆವಾಗ ಅದು ಎಲ್ಲರಿಗೆ ಎಚ್ಚರಿಸಿದಾಗ ಅರಣ್ಯಾಧಿಕಾರಿಗಳು ಕೂಡ ಈ ಬೋನು ಎಲ್ಲ ಏರ್ಪಾಟು ಮಾಡಿದ್ರು. ಆದರೆ ಅದು ಕಾರಣಾಂತರಗಳಿಂದ ಅದ್ಹ್ಯಾಂಗೋ ಸಿಗಲಿಲ್ಲ. ಆವಾಗ ಕಾಣದ ಚಿರತೆ ಮತ್ತೆ ಇವತ್ತು ಕಾಣಿಸುತ್ತಿದೆ ಅಂತ ಹೇಳುತ್ತಿದ್ದಾರೆ.
ಅರಣ್ಯ ಇಲಾಖೆಯವರಿಗೆ ಈ ವಿಷಯವನ್ನು ತಿಳಿಸಿದ್ರಾ?
ಇಲ್ಲ ಗೌಡ್ರೆ, ಈಗಾಗಲೇ ಸುದ್ದಿ ಬಂದಿದೆ. ಇದು ಎಷ್ಟರವರೆಗೆ ನಿಜ? ಯಾಕಂತಂದ್ರೆ ನಮ್ಮ ಗ್ರಾಮಸ್ಥರು ಕೆಲವರು ಇದು ಒಂದು ಕಾಡು ಬೆಕ್ಕು ಅಥವಾ ನರಿಯೋ ದಾಳಿ ಮಾಡಿರ್ಬೋದು ಅಂತ ಊಹಿಸುತ್ತಿದ್ದಾರೆ. ಇದು ಎಲ್ಲ ನಾವು ನೈಜನ ಅಥವಾ ಸುಳ್ಳ ಅಂತ ಇದು ಮಾಡಿಕೊಂಡು ನಾವು ಅರಣ್ಯ ಅಧಿಕಾರಿಗಳಿಗೆ ನಾವು ಅಪ್ರೋಚ್ ಆಗ್ತೇವೆ.
ಗ್ರಾಮಸ್ಥ ರಾಮಮೂರ್ತಿ ಅವರಿಗೆ ಧನ್ಯವಾದಗಳು.
Thank you ಗೌಡ್ರೆ.